ಹ್ಯಾಪಿ ಸಂಡೇ ಎಲ್ರಿಗೂ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಎಲ್ರಿಗೂ ಕುತೂಹಲ ಇರುತ್ತಲ್ವ ನೋಡ್ತಾ ಇರೋರಿಗೆ. ಸೊ ಸರ್ಪ್ರೈಸ್ ಅಂತ ಹೇಳೋ ಅಂಥದ್ದು ಅಂತ ಸ್ಪೆಷಲ್ ಜಾಗಕ್ಕೆ ಏನು ಹೋಗ್ತಾ ಇಲ್ಲ. ರೆಗ್ಯುಲರಾಗಿ ಎಲ್ಲರೂ ಹೋಗಿ ಬಂದಿರ್ತೀರ. ಬಟ್ ನಾನು ಇವತ್ತು ಹೊಸ್ದಾಗಿ ಹೋಗ್ತಿದ್ದೀನಿ, ಹಂಗಾಗಿ ನನಗೆ ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಶಿವಮೊಗ್ಗ ಬಂದು ಒಂದು ವರ್ಷ ಆದರೂ ನಾವು ಎಲ್ಲೂ ಟ್ರಿಪ್ ಹೋಗೇ ಇಲ್ಲ. ಅಕ್ಕಪಕ್ಕದಲ್ಲಿ 10-15 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಒಳಗಡೆ ಎಷ್ಟೊಂದು ಪ್ಲೇಸ್ ಇದ್ದಾವೆ. ಆದರೂ ನಾನು ಎಲ್ಲೂ ಕರ್ಕೊಂಡು ಹೋಗೋಕೆ ಆಗ್ತಾ ಇರಲಿಲ್ಲ ಮಕ್ಕಳನ್ನೂ. ನನ್ನ ಹಸ್ಬೆಂಡ್ಗೆ ರಜೆ ಇರಲ್ಲ ಅನ್ನೋ ಕಾರಣಕ್ಕೆ ಎಲ್ಲೂ ಹೋಗ್ತಾ ಇರಲಿಲ್ಲ. ಸೊ ನನ್ನ ಮಗಳು ಗಾಡಿ ಹತ್ತಿದ ತಕ್ಷಣ ಫುಲ್ಲು ಎಂಜಾಯ್ ಮಾಡ್ಕೊಂಡು ಏನು ಕುಣಿದಾಡ್ತಾಳೆ ಗಾಡಿ ಮೇಲೆ, ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂತ ಕೇಳ್ಕೊಂಡು. ನಾನು ಆದರೂ ಅವಳಿಗೆ ಹೇಳ್ದೇನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನಗೂ ತುಂಬ ಖುಷಿ ಅಂದರೆ ಖುಷಿ ಆಯಿತು. ಸೊ ನಮ್ಮ ಮನೆಯವರು ಆಚೆ ಹೋಗೋಣ ರೆಡಿ ಆಗೋ ಅಂದ ತಕ್ಷಣ ಫುಲ್ ಖುಷಿ ಆಯಿತು. ಯಾಕೆ ಅಂದರೆ ಈ ಸಂಡೇ ನಮಗೋಸ್ಕರ ಅಂತಲೇ ಫ್ರೀ ಮಾಡ್ಕೊಂಡಿದ್ರು ಅವರು. ಸೊ ಅದಕ್ಕೆ ಯಾಕೆ ಅಂದರೆ ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಹೋಗಿ ಸಂಜೆ 8 ಗಂಟೆಗೆ ಮನೆಗೆ ಬರ್ತಾರೆ. ಸೊ ಹಂಗಾಗಿ ಅವ್ರು ತುಂಬ ಟಯರ್ಡ್ ಆಗಿರ್ತಾರೆ. ನಾನಂತೂ ಅವ್ರನ್ನ ಎಲ್ಲೂ ಹೋಗೋಣ ಅಂತ ಹೇಳ್ತಾ ಇರಲಿಲ್ಲ. ಸೊ ನಾನೇ ತೋಟ ಹೊಲ ಏನೇ ಇದ್ರೂ ನಾನೇ ಮೇಂಟೈನ್ ಮಾಡ್ಕೊಂಡು ನಾನೇ ನೋಡ್ಕೊತಾ ಇರ್ತೀನಿ. ಯಾವುದೋ ಅಪರೂಪಕ್ಕೆ ಒಂದು ಸಂಡೇ ಊರಿಗೆ ಕರ್ಕೊಂಡು ಹೋಗ್ತಾ ಇದ್ದೆ ಅಷ್ಟೇ ಅವ್ರನ್ನ. ಅಂಥದ್ರಲ್ಲಿ ಅವರು ಈ ಸಂಡೇ ಫ್ರೀ ಮಾಡಿಕೊಂಡು ನನ್ನನ್ನು ಊರಿಗೆ ಕಳಿಸ್ತೀರ, ಅವರು ಸರ್ಪ್ರೈಸ ನನಗೆ ಆಚೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ ತಕ್ಷಣ ಫುಲ್ ಖುಷಿ ಆಯಿತು. ಸೊ ಆಚೆ ಹೋಗೋಣ ಅಂತ ಬಂದಿದ್ದು ನಾವು ಜೋಗ ನೋಡೋಕೆ ಹೋಗೋಣ ಅಂತೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಹೊರಟ್ವಿ. ನನಗೂ ಆಚೆ ಹೋಗ್ತಾ ಇದ್ದೀವಿ ಅಂದರೆ ಫೋಟೋ ರೀಲ್ಸ್ ಮಾಡೋ ಹುಚ್ಚು ಜಾಸ್ತಿ. ಸೊ ಹಂಗಾಗಿ ಎಲ್ಲೇ ಆಚೆ ಹೋದರೂ ಸೈಡಲ್ಲಿ ಸ್ವಲ್ಪ ಹೊತ್ತು ಗಾಡಿ ಹಾಕ್ಕೊಂಡು ರೀಲ್ಸು ಫೋಟೋಸ್ ಎಲ್ಲ ಮಾಡಿಕೊಂಡು ತಗೊಂಡು ಹೋಗೋದು ನನಗೆ ತುಂಬ ಖುಷಿ. ಹಂಗಾಗಿ ನಮ್ಮ ಮನೆಯವ್ರು ನನಗೋಸ್ಕರ ಅಲ್ಲೆಲ್ಲೋ ಪಾಪ ಸೈಡಲ್ಲಿ ಗಾಡಿ ಹಾಕ್ಕೊಂಡು ರೀಲ್ಸ್ ಮಾಡ್ಲಿಕ್ಕಂತ ಎಲ್ಪ್ ಮಾಡಿದ್ರು. ಮತ್ತು ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಅಲ್ಲೇನೋ ಯಾವುದೋ ಮರದಲ್ಲಿ ಒಂದು ಸೀಬೆಕಾಯಿ ಥರ ಒಂದು ಕಾಯಿ ನೋಡಿದೆ, ಸೇಮ್ ಡಿಟ್ಟೋ ಸೀಬೆಕಾಯಿ ಥರನೇ ಇತ್ತು ಅಂತ ಹೇಳ್ಬಿಟ್ಟು ಜಸ್ಟ್ ಟೇಸ್ಟ್ ಮಾಡೋಣ ಅಂತ ಮಾಡಿದ್ರೆ ಅದು ಟೇಸ್ಟ್ ಮಾಡಿದಿರೋ ಹಣ್ಣುಗಳೆಲ್ಲ ಟೇಸ್ಟ್ ಮಾಡಿಕೊಂಡು ನಾವು ಫೋಟೋಶೂಟ್ ಎಲ್ಲ ಮಾಡಿಕೊಂಡು <laughs> ಇಬ್ಬರು ಮುಖ ಎಕ್ಸ್ಪ್ರೆಷನ್ ನೋಡೋಕ್ಕಾಗ್ತಿಲ್ಲ ಆ ಕಾಯಿ ಟೇಸ್ಟ್ ಮಾಡಿದ್ದಕ್ಕೆ.
ಈ ಪ್ರಾಣಿ ಪಕ್ಷಿಗಳ ಥರ.
ಸೊ ಆ್ಯಕ್ಚುಲಿ ನಾನು ಸೀಬೆಕಾಯಿ ಅಂದ್ಕೊಂಡು ಟೇಸ್ಟ್ ಮಾಡಿದ್ದು, ತುಂಬ ಒಗ್ಗೊಗ್ರಾಗಿತ್ತಷ್ಟೇ, ಬಟ್ ಬೇರೆ ಥರ ಬ್ಯಾಡ್ದಾಗೇನಿರಲಿಲ್ಲ. ಸೊ ಏನೋ ಗೊತ್ತಿಲ್ಲ, ಗಾಡಿ ಸೈಡಲ್ಲಿ ಹಾಕಿದ್ದಕ್ಕೆ ಒಂದು ಎಕ್ಸ್ಪೀರಿಯೆನ್ಸ್ ಆಯ್ತು ಅಷ್ಟೇ ನನಗಲ್ಲಿ. ಅದೆಲ್ಲ ಫೋಟೋಶೂಟ್ ಮಾಡ್ಕೊಂಡು ನಾವು ಬಂದಿದ್ದು ನೆಕ್ಸ್ಟ್ ಜೋಗ ಎಂಟ್ರಿ ಕೊಟ್ವಿ. ಜೋಗ ಎಂಟ್ರಿ ಕೊಟ್ಟ ತಕ್ಷಣವೇ ನಮಗೆ ಫುಲ್ ಜನ ಇದ್ರು ಅಲ್ಲಿ ಟಿಕೆಟ್ ತೊಗೊಳ್ಬೇಕಾದ್ರೆ. ಸೊ ಒಬ್ಬೊಬ್ಬರಿಗೆ 20 ರೂಪಾಯಿ ಅಷ್ಟೇ ಒಳಗಡೆ ಎಂಟ್ರಿಗೆ. ಮೊದಲೆಲ್ಲ ಟಿಕೆಟ್ ಇರಲಿಲ್ಲ ಅನಿಸುತ್ತೆ, ಇವಾಗ ಟಿಕೆಟ್ ಮಾಡಿದ್ದಾರೆ. ಹಾಗೆ ನಾವು ಟಿಕೆಟ್ ತೊಗೊಂಡು ನಾವು ಹೋಗೋಷ್ಟೊತ್ತಿಗೆ 12 ಗಂಟೆ ಆಗಿತ್ತು ಆಲ್ರೆಡಿ. 12 ಗಂಟೆ ಆಯಿತು. ಜನ ನೋಡಿದ್ರೆ ಎಲ್ಲ ಫೋಟೋಶೂಟಲ್ಲಿ ಅಲ್ಲಿ ಜಾಗನೇ ಬಿಡ್ತಾಯಿಲ್ಲ ಮುಂದೆ ಹೋಗೋಕ್ಕೆ, ಅಷ್ಟು ಜನ ತುಂಬ್ಕೊಂಡಿದ್ರು. ನಾನು ದೂರದಿಂದನೇ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಹಂಗೂ ನಮಗೂ ಯಾರೋ ಫೋಟೋಶೂಟ್ ಮಾಡ್ಕೊಡ್ತೀವಿ ಬನ್ನಿ ಮೇಡಮ್ ಅಂತ ಕರೆದ್ರು.
ಒಂದು ಫೋಟೋಗೆ 30 ರೂಪಾಯಿ ಅಂತ ಹೇಳ್ಬಿಟ್ಟು ಏನೋ ಫೋಟೋ ಶೂಟ್ ಮಾಡಿಕೊಡ್ತಾಯಿದ್ರು ಎಲ್ರಿಗೂ. ಹಂಗೆ ನನಗೂ ನಮ್ಮ ಮನೆಯವ್ರಿಗೂ ಫೋಟೋ ಹುಚ್ಚು ಜಾಸ್ತಿನೇ. ಮತ್ತು ನಮಗೆ ಅಲ್ಲಿ ಚೆನ್ನಾಗಿ ಫೋಟೋ ತಗೊಂಡವ್ರು ಯಾರೂ ಇರಲಿಲ್ಲ. ಸೊ ಹಂಗಾಗಿ ನಮಗೆ ಫೋಟೋ ತಕ್ಕೊಟ್ರು. ಇನ್ನು ನಾವು ಗೊತ್ತಲ್ಲ, ಅವ್ರು ತಗೊಂಡಿದ್ದು ಫೋಟೋ ಸಾಕಾಗಿಲ್ಲ ಅಂತ ನಾವು ತಗೊಂಡ್ವಿ ಫೋಟೋನ, ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನ್ನ ಮಗಳಿಗೆಲ್ಲ ಚೆನ್ನಾಗಿ ತೋರಿಸ್ಕೊಂಡಲ್ಲಿ. ಮತ್ತು ಮಳೆ ಎಲ್ಲ ಬರೋ ಥರ ಇದೆ ಅಂತ ಭಯ ಆಯಿತು, ಯಾಕೆಂದರೆ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೀನಿ. ಸೊ ಬೈಕಲ್ಲಿ ಬರೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ರಿಟರ್ನ್ ಹೊರಟ್ವಿ. ನಾವು ಬಂದಿದ್ದು ಕೆಳಗಡೆ ಬಂದು ಏನಾರು ತಿನ್ಬೇಕು ಅನ್ನಿಸ್ತಾಯಿತ್ತು. ಹಂಗಾಗಿ ಒಂದು ಅಲ್ಜೋಳ ತಗೊಂಡು 3 ಜನ ತಿಂದ್ಕೊಂಡು ನೆಕ್ಸ್ಟ್ ಅಲ್ಲಿಂದ ಹೊರಟಿದ್ದು ನಾವು ಒಡಂಬೈಲಿಗೆ. ಅಲ್ಲಿ ಒಂದು ಟೆಂಪಲ್ ಇದೆ ಅಂತೆ. ಸೊ ಪದ್ಮಾವತಿ ಟೆಂಪಲ್ ಅಂತೇಳಿ, ಬಳೆ ಪದ್ಮಾವತಿ ಟೆಂಪಲ್ ಅಂತೇಳಿ. ಸೊ ನನಗೆ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೂ ಅಲ್ಲಿದೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಒಳಗಡೆ ಎಂಟ್ರಿ ಹೋಗಬೇಕು ಅಂದರೆ ಒಂದು ರೂಲ್ಸ್ ಇದೆ. ನಮ್ಮದು ಆಧಾರ್ ಕಾರ್ಡ್ ನಂಬರು ಮತ್ತು ನಮ್ಮ ಗಾಡಿ ನಂಬರು ಎಲ್ಲಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸಿದ್ರೆ ಒಳಗಡೆ ಬಿಡ್ತಾರೆ, ಇಲ್ಲಾಂದರೆ ಬಿಡಲ್ಲ. ಯಾಕೆ ಅಂದರೆ ನಮ್ಮ ಸೇಫ್ಟಿಗೋಸ್ಕರ ಇದೆಲ್ಲ ಮಾಡಿರ್ತಾರೆ ಅಲ್ಲಿ. ಸೊ ಹಂಗಾಗಿ ನಾವು ಅದನ್ನು ರೂಲ್ಸು ಫಾಲೋಅಪ್ ಮಾಡಲೇಬೇಕಲ್ಲ. ನಾವೆಲ್ಲ ಎಂಟ್ರಿ ಮಾಡಿಸ್ಕೊಂಡು ಟಿಕೆಟ್ ಇಸ್ಕೊಂಡು ಬಂದ್ವಿ. ಇಲ್ಲೆಲ್ಲ ಘಾಟ್ ಸೆಕ್ಷನ್ ಇದ್ದು ನೋಡ್ತಾ ಇದ್ದರೆ ನನಗೆ ಧರ್ಮಸ್ಥಳ ನೆನಪಾಯಿತು. ಒಂದು ಸೆಕೆಂಡ್ ನಾನು ಮದುವೆ ಆಗಿದ್ದ ದಿನ ಕೂಡ ನೆನಪಾಯಿತು. ನಾನು ಮದುವೆ ಆಗಿದ್ದು ಧರ್ಮಸ್ಥಳದಲ್ಲಿ. ಸೊ ಹಂಗಾಗಿ ನನ್ನ ಧರ್ಮಸ್ಥಳ ನೆನಪಾಯಿತು. ಆದರೂ ತುಂಬ ಚೆನ್ನಾಗಿದೆ. ಪರಿಸರ ಸೌಂದರ್ಯ ಸವಿಬೇಕು ಅಂದರೆ ಅವಾಗವಾಗ ನಿಮ್ಮ ಫ್ಯಾಮಿಲಿ ಕರ್ಕೊಂಡು ಈ ಥರ ಟ್ರಿಪ್ ಹೋಗ್ತಾರೆ. ಪರಿಸರ ಸೌಂದರ್ಯ ಸವಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಊರಾಚೆ ಸ್ವರ್ಗನೇ ಕಾಣ್ತೈತೆ ಅಂತಾರಲ್ಲ, ಸೊ ಅದು 100% ನಿಜ ಕಣ್ರಿ. ಹೆಂಗಿದೆ ಅಂದರೆ ನಾನಂತೂ ವರ್ಣನೆ ಮಾಡೋಕ್ಕೆ ಆಗ್ತಿಲ್ಲ ಈ ಪ್ರಕೃತಿನ ನೋಡಿ, ಅಷ್ಟು ಚೆನ್ನಾಗಿದೆ. ಒಮ್ಮೆ ಆದರೂ ಒಂದು ಸಲ ಆಚೆ ಈ ಥರ ಪ್ಲೇಸ್ಗಳಿಗೆ ಹೋಗ್ಬೇಕು ಅಂತ ನನಗೆ ಅನ್ನಿಸ್ತು. ಅದರಲ್ಲೂ ನಮ್ಮನೆಯವ್ರ ಜೊತೆ ನನಗೆ ಗಾಡೀಲಿ ಹೋಗೋದಂದರೆ ಖುಷಿಯೋ ಖುಷಿ. ಹಂಗಾಗಿ ಎಲ್ಲಿ ಹೋದ್ರೂ ಬೈಕಲ್ಲೇ ಹೋಗೋದು ನಾವಿಬ್ಬರು. ಎಷ್ಟೇ ರಿಸ್ಕ್ ಆಗುತ್ತೆ ಅಂದರೂ ಬೈಕಲ್ಲೇ ಹೋಗೋದು. ಸೊ ನೋಡಿ, ಗಾಡಿ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ಶ್ರೀ ಪದ್ಮಾವತಿ ಅಮ್ಮನವ್ರ ಟೆಂಪಲ್ಗೆ ಬಂದ್ವಿ. ಇದಕ್ಕೆ ತುಂಬ ಇಷ್ಟವಾಗಿರೋದು ಬಳೆ ಅಂತೆ ಈ ದೇವಿಗೆ. ಸೊ ಹರಕೆ ಏನಾರು ಇದ್ದರೆ ಬಳೆ ರೂಪದಲ್ಲಿ ಸಲ್ಲಿಸ್ತಾರೆ, ಅವ್ರ ಕೈಲಾದ ಸಹಾಯ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಟೆಂಪಲು. ನಾವು ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಬಂದ್ವಿ. ನನಗೆ ಅದ್ರ ಮುಂದೆನೇ, ದೇವಸ್ಥಾನದ ಮುಂದೆನೇ ಈ ಥರ ಇಂಟ್ರೆಸ್ಟಿಂಗ್ ಅನಿಸಿದ್ದು ಈಗ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಕಲ್ಲನ್ನ ಜೋಡಿಸಿದ್ದಾರೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದು. ಅದೇನಕ್ಕೆ ಆ ಥರ ಜೋಡಿಸಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಈ ಒಂದು ಗುಡ್ಡ ತುಂಬ ಇದೇ ಥರ ಇಟ್ಟಿದ್ದಾರೆ. ಎಲ್ಲಾದರೂ ನೋಡಿ, ಅವರಿಗೆ ಯಾವ ಥರ ಶೇಪಲ್ಲಿ ಬೇಕು, ಹೆಂಗೆಲ್ಲ ಬೇಕು ಆ ಥರ ಜೋಡಿಸಿ ಇಟ್ಟಿದ್ದಾರೆ. ಮೇ ಬಿ ಅದು ಒಂದು ಹರಕೆ ಇರ್ಬೋದು, ಇಲ್ಲ ಅವ್ರವ್ರ ಅನಿಸಿಕೆ ಈಡೇರಲಿ, ಅವ್ರು ಅಂದ್ಕೊಳ್ಳೋದು ಬೇಗ ಈಡೇರಲಿ ಅಂತ ಏನೋ ಒಂದು ಹರಕೆ ಕಟ್ಕೊಂಡಿರ್ಬೋದು. ಇಲ್ಲ ಹರಕೆ ತೀರಿದ ಮೇಲೆ ಬಂದು ಈ ಥರ ಮಾಡ್ತಾರೋ ಅದು ಗೊತ್ತಿಲ್ಲ ನನಗೆ. ಈ ಒಂದು ಗುಡ್ಡ ಇದೆ ದೇವಸ್ಥಾನದ ಮುಂದೆ, ಆ ಗುಡ್ಡದಲ್ಲಿ ಈ ಥರ ಕಲ್ಲು ಜೋಡಿಸ್ತಾ ಇದ್ದಾರೆ. ಅದಕ್ಕೆ ಬಳೆ ಹೂವು ಎಲ್ಲ ಇಟ್ಟು ಪೂಜೆ ಸಮೇತ ಮಾಡಿದ್ದಾರೆ. ಸೊ ನಾನು ಅದನ್ನು ನೋಡ್ಕೊಂಡು ನಾನು ನೆಕ್ಸ್ಟ್ ಬಂದಿದ್ದು ಪ್ರಸಾದ ಇಸ್ಕೊಳ್ಳೋಣ ಅಂತ. ಇಲ್ಲಿ ಕ್ಯೂ ನೋಡಿ ಫುಲ್ ಭಯ ಬಿದ್ದುಬಿಟ್ಟೆ, ಯಾಕೆಂದರೆ ಇವತ್ತೇ ಮುಗೀತಿತ್ತೋ ಇಲ್ವೋ ಅಂತ. ಆದರೂ ಬೇಗನೆ ಮುಗೀತು. ಕಾಲು ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡ ತಕ್ಷಣ ನಮಗೂ ಪ್ರಸಾದ ಸಿಕ್ತು. ನಾನು, ನನ್ನ ಮಗಳು, ನನ್ನ ಮನೆಯವರು 3 ಜನನೂ ಪ್ರಸಾದ ತಿಂದ್ಕೊಂಡು ನಾವು ಹೋಗೋತ್ತಿ ಪಾಯಸ ಖಾಲಿಯಾಗಿತ್ತು, ಸ್ವಲ್ಪ ಲೇಟಾಗಿ ಹೋದ್ವಿ ಅನಿಸುತ್ತೆ. ಪಾಯಸ ಖಾಲಿಯಾಗಿತ್ತು, ಸಿಕ್ಕಿದ್ದ ಅನ್ನ ಸಾಂಬಾರು ಸ್ವಲ್ಪ ತಿಂದ್ಕೊಂಡು ನಾವು ರಿಟನ್ನು ಮತ್ತೆ ಶಿವಮೊಗ್ಗ ಕಡೆ ಹೋಗೋಣ ಅಂತೇಳಿ ಬಂದ್ವಿ.
ಜೋಗ ನೋಡ್ಕೊಂಡು ಬರ್ಬೇಕಾದ್ರೆ ಫುಲ್ಲು ಮಳೆ, ನೆಂದೋಗ್ಬಿಟ್ವಿ ಎಲ್ರು. ನನ್ನ ಮಗಳಂತೂ ಫುಲ್ಲು ನಡುಗ್ತಾಳೆ ಚಳಿ.
ನಾವು ಅಪರೂಪಕ್ಕೆ ಆಚೆ ಬಂದಾಗಲೇ ಎಂದೂ ಬರದಿರೋ ಮಳೆ ಬರೋದು, ಮತ್ತು ಯಾವಾಗಲೂ ಚಾರ್ಜ್ ಇರೋ ಫೋನ್ಗಳು ಬೇಗ ಸ್ವಿಚ್ ಆಫ್ ಆಗೋದು. ಸೊ ಈ ಥರ ಎಲ್ಲ ಆಚೆ ನಾವು ಹೋದಾಗಲೇ ಆಗೋದು. ಅದೆಲ್ಲ ನಮ್ಮ ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ಏನೇ ಇರಲಿ, ಇವತ್ತು ನನ್ನ ದಿನನ ತುಂಬ ಎಂಜಾಯ್ ಮಾಡಿದೆ. ಸೊ ನಾನು ಭಯ ಪಡ್ತಿದ್ದು ಒಂದೇ ಉದ್ದೇಶ, ನನ್ನ ಮಗಳು ಮಳೇಲಿ ನೆಂದರೆ ಹುಷಾರು ತಪ್ತಾಳೆ ಅನ್ನೋದು ಅಷ್ಟೇ ನನಗಿದ್ದಿದ್ದು. ನನ್ನ ಮನೆಯವರಂತೂ ಫುಲ್ಲು ನೆಂದೋಗ್ಬಿಟ್ಟು ಅವರು ನಡ್ಕೊಂಡು ನಿಂತಿದ್ರು. ಆದ್ರೂ ಮಳೆ ಸ್ವಲ್ಪ ಕಡಿಮೆ ಆದ ತಕ್ಷಣ ರಿಟರ್ನ್ ನಾವು ಶಿವಮೊಗ್ಗ ಕಡೆ ಹೊರಟ್ವಿ. ಸಾಗರ ಹತ್ತತ್ರ ಬಂದಾಗಂತೂ ಇನ್ನೂ ಫುಲ್ಲು ಮಳೆ. ಅಲ್ಲಿ ಅಂತೂ 1 ಅವರ್ ವೆಯ್ಟ್ ಮಾಡಿದ್ದಾಯಿತು ಸಾಗರದಲ್ಲಿ. ಅಂತೂ ಇಂತೂ ಮನೆ ಬಂದು ಸೇಫ್ಟಿಯಾಗಿ ತಲುಪಿದ್ವಿ. <laughs> Thank you so much ಇಷ್ಟೊತ್ತು ನನ್ನ ವೀಡಿಯೋಸ್ ನೋಡಿದ್ದಕ್ಕೆ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ ನೋಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.